ಮಳೆಯಿಂದ ಹಾನಿ ಆಗ್ಯದ್ರಿ ಅಥವಾ ಕ್ಯಾನಲ್ ನಿಂತ ನೀರಿನ ಸಮಸ್ಯೆ ಆಗ್ಯದ್ರಿ ನಿಮ್ಗೆ?
ಸರ, ಮಳೆಯಿಂದ ಏನೋ ಸ್ವಲ್ಪ ಸ್ವಲ್ಪ ಬಗೆದ್ರಿ.
ಹಾಂ ರೀ.
ಆದ್ರೆ ಇವತ್ತು ಕ್ಯಾನಲ್ ಒಡ ಸಲುವಾಗಿ ಕ್ಯಾನಲ್ ಏನದ ಕಂಪ್ಲೀಟ್ ಮುಗಿಲಾರ ಸಲುವಾಗಿ ಏನದ್ರಿ ಹಾಂ ಅನ್ಕಂಪ್ಲೀಟ್ ಆಗ್ಯದ ಸರ.
ಕ್ಯಾನಲ್ ಅನ್ಕಂಪ್ಲೀಟ್ ಆಗ್ಯದ್ರಿ? ಅನ್ಕಂಪ್ಲೀಟ್ ಆಗ್ಯದ. ಏಸ್ ವರ್ಷ ಐತ್ರಿ ಕ್ಯಾನಲ್ ಮಾಡಿ?
ಕ್ಯಾನಲ್ ಎರಡು ಸಾವಿರ ಇಪ್ ಇಪ್ಪತ್ತೆರಡರಾಗ ಮಾಡ್ಯಾರಿ.
ಮತ್ತು ನೀವೇನು ಅದಕ್ಕೆ ಅಬ್ಜೆಕ್ಷನ್ ಮಾಡಲಿಲ್ಲ?
ಈಗಾಗಲೇ ಮೂರು ಸಲ ಏನದ ಸಂಬಂಧಪಟ್ಟ ಅಧಿಕಾರಿ ಚೆರವೆ ಕ್ರಾಸಿಗೆ ಹೋಗಿ ಏನದ ಲೆಟ್ರ್ ಬರ್ದು ಕೊಟ್ಟಿರಿ, ಕರ್ಕೊಂಬಂದು ತೋರ್ಸ್ ತೋರ್ಸಿನಿ ಅವ್ರು ವಿಡಿಯೋ ನಂಬರ್.
ಅಂದ್ರೆ ಅವ್ರ ನಿರ್ಲಕ್ಷ್ಯನ ಧೋರಣೆ.
ಹಾಂ, ಇನ್ನು ಒಂದೇನು ಕಾಂಟ್ಯಾಕ್ಟ್ ಇದಕ್ಕೆ.
ಮಾಡಿಲ್ರಿ. ಅಡ್ಡಲಾಗ್ಯಾರ.
ಅಂದ್ರೆ ನಾ ರೈತರ ಜೀವನ ಜೊತೆ ಆಟ ಆಡ್ಲತ್ತಾರ.
ಹೌದು ಸರ್, ಹೌದ್ರಿ.
ತಮ್ಮ ಹೆಸರು ರೀ?
ನಮ್ಮ ಹೆಸರು ಪ್ರೇಮಗೌಡ ಸಾಹೇಬಗೌಡ ಹತ್ತಾಡ, ಹರನಾಳ ಬೀರ್ ನಮ್ಮ ದೂರ, ಜೇವ್ ಯಡ್ರಾಮಿ ತಾಲೂಕ, ಜೇವರಿ, ಗುಲ್ಬರ್ಗ ಜಿಲ್ಲೆ ರೀ.
ಸರ್ವೇನ ಸರ್ವೆ ನಂಬರ್ ಏನದ ರೀ?
ಸರ್ವೆ ನಂಬರ್ ಹತ್ತೊಂಬತ್ತು ಬಾರ್ ಎರಡು ರೀ, ನಾಲ್ಕು ಎಕರೆ ನಾಲ್ಕು ಗುಂಟೆ ರೀ.
ಹಾಂ ರೀ.
ಈಗಾಗಲೇ ಕಬ್ಬು ಕಾಣ್ತಾನ ಸರ.
ಹಾಂ ರೀ.
ಈ ನಮೂನೆ ಕಬ್ಬು ಬಿದ್ದಿದ್ರೆ ಪೂರ ಎಲಕ್ ಬಿದ್ದ ನಾಳೆ ಯಾರು ಕಟಾವು ಮಾಡಕ್ ತೇರಿಲ್ಲ.
ಹಾಂ ರೀ.
ಹೊಲ್ದಾಗ ಹತ್ರ ಬರೋಬ್ಬರಿ ಮೂರ್ ಅಡಿ ನೀರ್ ಅವ್ರಿ.
ಹಾಂ ರೀ.
ಏ ಅದ ಅದ
ಈ ಟೈಪ್ ಒಡ್ಡು ಹೊಡೆದ್ರಿ. ಇವತ್ತು ಈಟೆಲ್ಲ ಆಲ ಕಾರಣ ಅಂದ್ರೆ ಅಧಿಕಾರ ನಿರ್ಲಕ್ಷ್ಯ ಮತ್ತು ಏನದ ಶಾಸಕರ ಏನ ಮಲತಾಯಿ ಧೋರಣೆ ತೋರಿ ಸಲುವಾಗಿ ಇವತ್ತೇನದ ನಮ್ಗೆ ಏನದ ಇಷ್ಟೆಲ್ಲ ತೊಂದರೆಯಾಗಿ ಏನದ ಕಾಂಟ್ರಾಕ್ಟರ್ ಮೇರೆ ಮಾಡೋರ್ ಬಟ್ಟಿಗೆ ಅನ್ಕಂಪ್ಲೀಟ್ ವರ್ಕ್ ಮಾಡಿ ನಮ್ಗೆ ಇಟ್ಟು ತ್ರಾಸ ನೋಡ್ರಿ. ಇದೆಲ್ಲ ಮಾಡಕ್ ಕಾಂಟ್ರಾಕ್ಟರ್ ಮತ್ತು ಆ, ಶಾಸಕರಿಂದ ಮತ್ತೇನದ ಇವತ್ತೇನದ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳೇ ಕಾರಣ ಇದಕ್ಕ.
ಎಷ್ಟು ಲಾಸ್ ಆಗ್ಯದ ರೀ ಈಗ?
ನಾಲ್ಕು ಎಕರೆ ನಾಲ್ಕು ಗುಂಟೆ ಆದ್ರಿ ಸರ್. ಹೋದ ವರ್ಷ ನಮ್ಮ ಹೊಲನ ಏನದ ಒಂದ್ ಎಕರೆಗೆ ಎರಡು ಲಕ್ಷ ಇಳುವರಿ ಬಂದಿತ್ತು ರೊಕ್ಕ ರೀ. ಇವತ್ತು ನಾಲ್ಕು ಎಕರೆ ಅಂದ್ರೆ ಎಂಟು ಒಂಬತ್ತು ಲಕ್ಷ ರೂಪಾಯಿ ಕಿಮ್ಮತ್ತಿನ್ರಿ ಎಣ್ಣೆ ವರ್ಷ.
ಇದು ಹೇಳು ಇದು.
ಹ್ಞೂ.
ಇವತ್ತು ಇಷ್ಟು ಲಾಸ್ ಈಗ ನೋಡ್ರಿ, ಒಂಬತ್ತು ಲಕ್ಷ ಲಾಸ್ ಐತೆ ಸರ.
ಈಗ ನಿಮ್ಮ ಪರಿಸ್ಥಿತಿ?
ನಮ್ಮ ಪರಿಸ್ಥಿತಿ ಈಗ ಏನು ಎಣ್ಣೆ ಒಂದೇ ಉಳಿದ್ರಿ ಹೊಲ್ದಾಗ ತೋರಿಸ್ತೀನಿ ನಿಮ್ಗೆ, ಕುಡಿತೀನಿ ಈಗ. ಅದು ಬಿಟ್ರೆ ಏನಿಲ್ಲ ನನ್ಗೆ.
ಹ್ಞೂ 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 ಹ್ಞೂ
ಎಣ್ಣೆ ಹತ್ರ ಕಾಯಂ ಹೊಲ್ದಾಗ ಇಟ್ಟಿವಿ, ಎಣ್ಣೆ ಕುಡಿದು ಒಂದೇ ಉಳಿದ್ರಿ.
ಹ್ಞೂ.
ಪರಿಸ್ಥಿತಿ ಆ ಟೈಪ್ ಅದ ನಮ್ದು.
ಅಧಿಕಾರಿಗಳು ಮತ್ತು ಶಾಸಕರು ನಿರ್ಲಕ್ಷ್ಯದಿಂದ ರೈತರದು ಏನದ ಇವೆಲ್ಲ ಸಮಸ್ಯೆಗಳು ನೆನಗು.
ಹ್ಞೂ ರೀ. ಈ ವರ್ಕ್ ಏನ ಕಂಪ್ಲೀಟ್ ಆಗಿಲ್ರಿ.
ಹಾಂ ರೀ.
ಕಂಪ್ಲೀಟ್ ಆಗೋದಕ್ಕೆ ಈ ಟೈಪ್ ನಮ್ಮ ಪರಿಸ್ಥಿತಿ ಇದೆ ನೋಡ್ರಿ.
ಇಲ್ಲಪ್ಪ ಅಂತ ಕೇಳ ಮುಚ್ಚ ಹೇಳ್ಬಿಟ್ಟು ನಿಂತ್ಬಿಟ್ಟಿವಿ ಬೇಡ.
ಹೀಗಾಗಿ ರೈತರ ಆತ್ಮಹತ್ಯೆ ಮಾಡ್ಕೋದು ಸಹಜ ಆಗಿಬಿಟ್ಟದ
ಹೌದ್ರಿ, ಅನಿವಾರ್ಯದ. ಇದು ಮಾಡಿ ಈ ಒಡ್ಡೆ ಎಲ್ಲಿ ಹಾಕಬೇಕ್ರಿ, ಕಬ್ಬು ಎಲ್ಲಿ ಕರಿಬೇಕು, ಅದು ಏನಕ್ಕೆ ಬಿದ್ದದ.
ಏ ಮುಗದೆ ಹೋಯ್ತದು.
ಈ ಮತ್ತೆ ಪರಿಸ್ಥಿತಿಗೆ ಎಣ್ಣೆ ಕುಡಿದು ಒಂದೇ ಉಳ್ದ ನಮಗ. ಇನ್ನು ಕುಡಿಬೇಕು ಭಾಳ ವರ್ಷ ಮೇಲೆ ಬರ್ದಿಟ್ಟಿಗೆ ನಾವು
ಅಧಿಕಾರಿಗಳ ವಿರುದ್ಧ.
ಅಧಿಕಾರಿಗಳು ಮತ್ತು ಕಾಂಟ್ರಾಕ್ಟರ್ ಮ್ಯಾಗ ನಾವು ಎಣ್ಣೆ ಕುಡಿದು ಒಂದೇ ಉಳ್ದ ನೋಡ್ರಿ ಈಗ.